ವೀಕ್ಷಕರೆಲ್ಲರಿಗೂ ಶುಕ್ರನ ರಾಶಿ ಪರಿವರ್ತನೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕರ ಜನವರಿ ತಿಂಗಳಿನ ಕೊನೆಯ ಬದಲಾವಣೆ, ಆದರೆ ವರ್ಷದ ಶುಕ್ರನ ಮೊದಲ ಬದಲಾವಣೆ. ಹೌದು ಸ್ನೇಹಿತರೆ, ಈ ಬಾರಿ ಜನವರಿ ತಿಂಗಳಿನ ಹದಿನೆಂಟನೇ ತಾರೀಕಿನ ದಿನ ರಾತ್ರಿಯ ಎಂಟು ಗಂಟೆ ಐವತ್ತೇಳು ನಿಮಿಷಕ್ಕೆ ಶುಕ್ರನು ತನ್ನ ರಾಶಿಯನ್ನು ಬದಲಾಯಿಸುತ್ತಾನೆ. ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಶುಕ್ರನ ಮೊದಲ ಬದಲಾವಣೆಯಾಗಿದೆ, ಆದರೆ ಜನವರಿ ತಿಂಗಳ ಕೊನೆಯ ಬದಲಾವಣೆಯನ್ನು ತಿಳಿಯಿರಿ. ಧನು ರಾಶಿಯಲ್ಲಿ ಶುಕ್ರ ಸಂಕ್ರಮಣವು ನಮ್ಮ ಸಂಬಂಧಗಳು ಮತ್ತು ಭಾವನಾತ್ಮಕ ಪ್ರದೇಶದ ಮೇಲೆ ಪ್ರಭಾವ ಬೀರುತ್ತದೆ. ಪ್ರೀತಿ ಮತ್ತು ಸೌಂದರ್ಯದ ಗ್ರಹವಾದ ಶುಕ್ರವು ಧನು ರಾಶಿಯ ಸಾಹಸ ಮತ್ತು ಧನಾತ್ಮಕ ಶಕ್ತಿಯನ್ನು ಭೇಟಿ ಮಾಡುತ್ತದೆ, ಉತ್ಸಾಹ ಮತ್ತು ಪರಿಶೋಧನೆಯ ಪ್ರಬಲ ಮಿಶ್ರಣವನ್ನು ಸೃಷ್ಟಿಸುತ್ತದೆ. ಧನು ರಾಶಿ ಗುರುವಿನ ಆಳ್ವಿಕೆಯಲ್ಲಿರುವ ಬೆಂಕಿಯ ಚಿಹ್ನೆ ಹೆಚ್ಚಿನ ತಿಳುವಳಿಕೆಯನ್ನು ಪಡೆಯಲು ಮತ್ತು ಅಜ್ಞಾತವನ್ನು ಸ್ವೀಕರಿಸಲು ನಮ್ಮನ್ನು ಪ್ರೋತ್ಸಾಹಿಸುತ್ತದೆ. ಈ ಸಾಗಣೆಯ ಸಮಯದಲ್ಲಿ ನಮ್ಮ ಪ್ರೀತಿಯ ಜೀವನವು ಸಾಹಸದ ಪ್ರಜ್ಞೆ ಮತ್ತು ಬೌದ್ಧಿಕ ಸಂಪರ್ಕದ ಬಯಕೆಯಿಂದ ತುಂಬಿರುತ್ತದೆ. ನಾವು ನಮ್ಮ ಭಾವನೆಗಳ ಪ್ರದೇಶಗಳಲ್ಲಿ ನ್ಯಾವಿಗೇಟ್ ಮಾಡುವಾಗ ಸಂಬಂಧಗಳು ಹೆಚ್ಚು ವಿಸ್ತಾರವಾದ ಆಶಾವಾದಿ ಸ್ವರವನ್ನು ತೆಗೆದುಕೊಳ್ಳಬಹುದು. ಧನು ರಾಶಿಯಲ್ಲಿನ ಶುಕ್ರ ಸಂಕ್ರಮವು ದಿನಚರಿಯಿಂದ ಮುಕ್ತವಾಗಲು ಮತ್ತು ನಮ್ಮ ಪ್ರಣಯ ಅನ್ವೇಷಣೆಗಳಲ್ಲಿ ನವೀನತೆಯನ್ನು ಅಳವಡಿಸಿಕೊಳ್ಳಲು ಪ್ರೇರೇಪಿಸುತ್ತದೆ. ಹೊಸ ಅನುಭವಗಳು, ಸಂಸ್ಕೃತಿಗಳು ಮತ್ತು ದೃಷ್ಟಿಕೋನಗಳಿಗೆ ನಮ್ಮ ಹೃದಯವನ್ನು ತೆರೆಯುವ ಸಮಯ ಇದು. ನಮ್ಮ ಸಂಬಂಧಗಳಲ್ಲಿ ವೈಯಕ್ತಿಕ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಶಕ್ತಿಯು ಪ್ರಾಮಾಣಿಕತೆ ಮತ್ತು ದೃಢೀಕರಣವನ್ನು ಉತ್ತೇಜಿಸುತ್ತದೆ. ನಮ್ಮ ನಿಜವಾದ ಭಾವನೆಗಳನ್ನು ಮತ್ತು ಆಸೆಗಳನ್ನು ವ್ಯಕ್ತಪಡಿಸಲು ನಮ್ಮನ್ನು ಒತ್ತಾಯಿಸುತ್ತದೆ. ಶುಕ್ರನು ಧನು ರಾಶಿಗೆ ಸಾಗುತ್ತಾನೆ. ಶುಕ್ರವು ಮಂಗಳಕರ ಗ್ರಹವಾಗಿದೆ ಮತ್ತು ಪ್ರಣಯ ಮತ್ತು ಭೌತಿಕ ಸೌಕರ್ಯಗಳನ್ನು ಸೂಚಿಸುತ್ತದೆ. ಇದು ವ್ಯಕ್ತಿಗಳಿಗೆ ಸಂಪತ್ತು, ಸಮೃದ್ಧಿ ಮತ್ತು ಐಷಾರಾಮಿಗಳನ್ನು ಪ್ರತಿನಿಧಿಸುತ್ತದೆ. ಧನು ರಾಶಿಗೆ ಬಂದಾಗ ಧರ್ಮನಿಷ್ಠ ಗುರುವಿನ ಒಡೆತನದ ಚಿಹ್ನೆ ಇದು ನಮ್ಮ ಜೀವನದಲ್ಲಿ ನಿಜವಾದ ಜ್ಞಾನ ಮತ್ತು ನೈತಿಕತೆಯ ಅಗತ್ಯವನ್ನು ಎತ್ತಿ ತೋರಿಸುತ್ತದೆ. ಆದಾಗ್ಯೂ ಅತಿಯಾದ ಮೊಂಡಾದ ಅಥವಾ ಪ್ರಕ್ಷುಬ್ಧ ಪ್ರವೃತ್ತಿಯಂತಹ ಸಂಭಾವ್ಯ ಸವಾಲುಗಳ ಬಗ್ಗೆ ಜಾಗರೂಕರಾಗಿರುವುದು ಅತ್ಯಗತ್ಯ. ಸ್ವಾಭಾವಿಕತೆ ಮತ್ತು ಸ್ಥಿರತೆಯ ನಡುವಿನ ಸಮತೋಲನವನ್ನು ಕಂಡುಹಿಡಿಯುವುದು ಪ್ರಮುಖವಾಗಿದೆ. ಒಟ್ಟಾರೆಯಾಗಿ ಧನು ರಾಶಿಯಲ್ಲಿನ ಶುಕ್ರ ಸಂಕ್ರಮವು ಪ್ರೀತಿ ಮತ್ತು ಸ್ವಯಂ ಅನ್ವೇಷಣೆಯ ಪ್ರಯಾಣವನ್ನು ಪ್ರಾರಂಭಿಸಲು ನಮ್ಮನ್ನು ಆಹ್ವಾನಿಸುತ್ತದೆ. ಉತ್ಸಾಹ ಮತ್ತು ಮುಕ್ತ ಹೃದಯದಿಂದ ಗುರುತಿಸದ ಭಾವನಾತ್ಮಕ ಪ್ರದೇಶಗಳನ್ನು ಅನ್ವೇಷಿಸುತ್ತದೆ. ಹಾಗಾದರೆ ಬನ್ನಿ, ಇಲ್ಲಿ ಶುಕ್ರನ ಧನು ರಾಶಿಯಲ್ಲಿ ಈ ಗೋಚರ ಇಲ್ಲಿ ಪ್ರತ್ಯೇಕವಾಗಿ ವೃಷಭ ರಾಶಿಯ ಜಾತಕದ ಪಾಲಿಗೆ ಹೇಗೆ ಸಾಬೀತಾಗಲಿದೆ, ಯಾವೆಲ್ಲ ಫಲಗಳು ಇಲ್ಲಿ ನಿಮಗೆ ಲಭಿಸಲಿವೆ ಮತ್ತು ಯಾವ ವಿಷಯವಾಗಿ ಇಲ್ಲಿ ನೀವು ವಿಶೇಷ ಎಚ್ಚರಿಕೆ ಹೊಂದಿರಬೇಕು ಅನ್ನೋದನ್ನ ನೋಡೋಣ. ವಿಡಿಯೋ ಪ್ರಾರಂಭಿಸುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ದಯವಿಟ್ಟು ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ಸ್ನೇಹಿತರೆ, ವೃಷಭ ರಾಶಿಯವರಿಗೆ ಸ್ಥಳೀಯ ಶುಕ್ರನು ಲಗ್ನದ ಅಧಿಪತಿಯಾಗಿದ್ದು ಅದು ಒಂದನೇ ಮನೆ ಮತ್ತು ಸ್ಪರ್ಧೆ, ರೋಗಗಳು ಮತ್ತು ಸಾಲದ ಆರನೇ ಮನೆಯನ್ನು ಪ್ರತಿನಿಧಿಸುತ್ತದೆ. ಶುಕ್ರನು ಧನು ರಾಶಿಯಲ್ಲಿ ನಿಮ್ಮ ಅಡೆತಡೆಗಳು, ಹಠಾತ್ ನಷ್ಟ ಮತ್ತು ಲಾಭಗಳು, ಗೌಪ್ಯತೆ ಮತ್ತು ಗುಪ್ತ ಜ್ಞಾನದ ಎಂಟನೇ ಮನೆಯಲ್ಲಿ ಧನು ರಾಶಿಯಲ್ಲಿ ಸಾಗುತ್ತಾನೆ. ಇದರಿಂದಾಗಿ ಧನು ರಾಶಿಯಲ್ಲಿ ಈ ಶುಕ್ರ ಸಂಕ್ರಮಣದ ಸಮಯದಲ್ಲಿ ನಿಮಗೆ ಮಿಶ್ರ ಫಲಿತಾಂಶಗಳನ್ನು ನೀಡುತ್ತದೆ. ಈ ಸಾಗಣೆಯ ಸಮಯದಲ್ಲಿ ನಿಮ್ಮ ವೃತ್ತಿಪರ ವಲಯವು ಯಶಸ್ಸಿಗೆ ಸಿದ್ಧವಾಗಿದೆ. ಕೆಲಸ ಮಾಡುವ ವೃತ್ತಿಪರರಾಗಿ ನಿಮ್ಮ ಶ್ರದ್ಧೆಯನ್ನು ನಿಮ್ಮ ಮೇಲಧಿಕಾರಿಗಳು ಗುರುತಿಸುತ್ತಾರೆ. ಇದು ತ್ವರಿತ ಲಾಭಗಳು ಅಥವಾ ಪ್ರಚಾರಗಳಿಗೆ ಕಾರಣವಾಗಬಹುದು. ಶುಕ್ರವು ಧನು ರಾಶಿಯ ಮೂಲಕ ಚಲಿಸಿದಾಗ ಮತ್ತು ವೃಷಭ ರಾಶಿಗೆ ಎಂಟನೇ ಮನೆಗೆ ಪ್ರವೇಶಿಸಿದಾಗ ಪರಿವರ್ತಕ ಶಕ್ತಿಯು ನಿಮ್ಮ ಸಂಬಂಧಗಳು ಮತ್ತು ಹಣಕಾಸಿನ ವ್ಯವಹಾರಗಳ ಮೇಲೆ ಪ್ರಭಾವ ಬೀರುತ್ತದೆ. ಎಂಟನೇ ಮನೆಯ ನಿಕಟ ಸ್ವಭಾವವು ಭಾವನಾತ್ಮಕ ಬಂಧಗಳನ್ನು ತೀವ್ರಗೊಳಿಸುತ್ತದೆ. ನಿಮ್ಮ ಪಾಲುದಾರಿಕೆಯಲ್ಲಿ ನಿಜವಾದ ಸಂಪರ್ಕ ಮತ್ತು ಆಳವಾದ ಅನ್ಯೋನ್ಯತೆಯ ಬಯಕೆಯನ್ನು ಉತ್ತೇಜಿಸುತ್ತದೆ. ಹಂಚಿಕೆಯ ಸಂಪನ್ಮೂಲಗಳು, ವಿಶೇಷವಾಗಿ ಜಂಟಿ ಹಣಕಾಸುಗಳು, ಈ ಅವಧಿಯಲ್ಲಿ ಕೇಂದ್ರ ಹಂತವನ್ನು ತೆಗೆದುಕೊಳ್ಳುತ್ತವೆ. ಜಂಟಿ ಹೂಡಿಕೆಗಳು, ದೀರ್ಘಾವಧಿಯ ಹಣಕಾಸಿನ ಗುರಿಗಳು ಮತ್ತು ಹಂಚಿಕೆಯ ಜವಾಬ್ದಾರಿಗಳ ಸುತ್ತಲಿನ ಚರ್ಚೆಗಳು ಸ್ಥಳೀಯರ ಮುಖ್ಯ ಗಮನವಾಗಿದೆ. ಧನು ರಾಶಿಯ ಉಪಸ್ಥಿತಿಯು ಈ ಹಂಚಿಕೊಂಡ ಅನುಭವಗಳಿಗೆ ಸಾಹಸಮಯ ಗುಣವನ್ನು ಸೇರಿಸುತ್ತದೆ, ನಿಮ್ಮ ಸಂಬಂಧಗಳಲ್ಲಿ ಅನ್ವೇಷಣೆ ಮತ್ತು ಉತ್ಸಾಹವನ್ನು ಪ್ರೇರೇಪಿಸುತ್ತದೆ. ಧನು ರಾಶಿಯ ಮೂಲಕ ಶುಕ್ರನ ಈ ಸಾಗಣೆಯು ರೂಪಾಂತರದ ಅವಧಿಯನ್ನು ಸೂಚಿಸುತ್ತದೆ. ಇದು ಭಾವನಾತ್ಮಕ ಅಂಶಗಳು ಮತ್ತು ನಿಮ್ಮ ಪಾಲುದಾರಿಕೆಯ ಡೈನಾಮಿಕ್ಸ್ ಎರಡನ್ನೂ ಪರಿಣಾಮ ಬೀರುತ್ತದೆ, ದೃಢೀಕರಣ ಮತ್ತು ಆಳವನ್ನು ಉತ್ತೇಜಿಸುತ್ತದೆ. ಜಂಟಿ ಉದ್ಯಮಗಳಿಂದ ಲಾಭವನ್ನು ಪಡೆಯುವ ಸಾಧ್ಯತೆಯೊಂದಿಗೆ ಹಣಕಾಸು ಯೋಜನೆ ಮತ್ತು ಸಹಯೋಗದ ಪ್ರಯತ್ನಗಳಿಗೆ ಇದು ಸೂಕ್ತ ಸಮಯವನ್ನು ಪ್ರತಿನಿಧಿಸುತ್ತದೆ. ಇದಲ್ಲದೆ ಚಿಕಿತ್ಸೆ ಮತ್ತು ಸಬಲೀಕರಣಕ್ಕೆ ಎಂಟನೇ ಮನೆಯ ಲಿಂಕ್ ಈ ಹಂತವು ಆಧ್ಯಾತ್ಮಿಕ ಮತ್ತು ಭಾವನಾತ್ಮಕ ಬೆಳವಣಿಗೆಯನ್ನು ಪ್ರೇರೇಪಿಸುತ್ತದೆ ಎಂದು ಸೂಚಿಸುತ್ತದೆ. ಅಂತಿಮವಾಗಿ ನೀವು ಪೋಷಿಸುವ ಸಂಪರ್ಕಗಳ ಮೂಲಕ ಸಬಲೀಕರಣದ ಅರ್ಥವನ್ನು ನೀಡುತ್ತದೆ. ಜನವರಿ ಹದಿನೆಂಟರಿಂದ ಶುಕ್ರನು ತನ್ನ ರಾಶಿಯನ್ನು ಬದಲಾಯಿಸುತ್ತಾನೆ ಮತ್ತು ಅದರ ಪರಿಣಾಮವು ಫೆಬ್ರವರಿ ಹನ್ನೆರಡರವರೆಗೆ ಗೋಚರಿಸುತ್ತದೆ. ನಿಮ್ಮ ರಾಶಿಯ ಅಧಿಪತಿಯ ಬದಲಾವಣೆಯಿಂದ ನಿಮಗೆ ಯಾವ ಲಾಭ ಮತ್ತು ಯಾವ ನಷ್ಟವಾಗುತ್ತದೆ? ಇಂದಿನ ವಿಡಿಯೋ ಬಹಳ ಮುಖ್ಯ, ಏಕೆಂದರೆ ನಾನು ನಿಮಗೆ ಕೆಲವು ಪ್ರಮುಖ ವಿಷಯಗಳನ್ನು ಹೇಳುತ್ತೇನೆ. ಇದರಿಂದ ನೀವು ಸಾಲ ಮುಕ್ತರಾಗಬಹುದು ಮತ್ತು ಸಾಲ ಪಡೆಯಬಹುದು. ಹಣದಿಂದ ನೀವು ದೈಹಿಕ ಶಕ್ತಿ, ಆತ್ಮವಿಶ್ವಾಸ ಮತ್ತು ಸುಂದರವಾದ ದೇಹವನ್ನು ಪಡೆಯಬಹುದು. ಆದ್ದರಿಂದ ಸಂಪೂರ್ಣ ಮಾಹಿತಿಯನ್ನು ನೋಡಿ ಮತ್ತು ಪ್ರಯೋಜನಗಳನ್ನು ಪಡೆದುಕೊಳ್ಳಿ. ಸ್ನೇಹಿತರೆ, ವೃಶ್ಚಿಕ ರಾಶಿಯಿಂದ ಧನು ರಾಶಿಗೆ ಹೋಗುತ್ತಾರೆ. ಎಂಟನೇ ಮನೆಗೆ ಶುಕ್ರನ ಆಗಮನ ಮತ್ತು ಆರನೇ ಮನೆಗೆ ಆಗಮನ. ಎಂಟನೇ ಮನೆಯಲ್ಲಿ ಅಧಿಪತಿ ಬರುವುದರಿಂದ ವಿರುದ್ಧ ರಾಜಯೋಗ ಉಂಟಾಗುತ್ತದೆ. ಮೊದಲು ಸಮಸ್ಯೆಗಳ ಬಗ್ಗೆ ಮಾತನಾಡೋಣ. ಸಮಸ್ಯೆಗಳ ಬಗ್ಗೆ ಮಾತನಾಡಿದರೆ ಸ್ನೇಹಿತರೆ, ಎಂಟನೇ ಮನೆಯಲ್ಲಿ ಬರುವ ಶುಕ್ರನು ರೋಗಗಳನ್ನು ನೀಡುತ್ತಾನೆ, ಮೂಳೆ ರೋಗಗಳನ್ನು ನೀಡುತ್ತಾನೆ, ಖಾಸಗಿ ಕಾಯಿಲೆಗಳನ್ನು ನೀಡುತ್ತಾನೆ, ಅಂಗಗಳು, ದೈಹಿಕ ಶಕ್ತಿಯ ಕೊರತೆಯನ್ನು ನೀಡುತ್ತದೆ ಮತ್ತು ಹೆಚ್ಚಿನ ಹಣದ ವೆಚ್ಚವನ್ನು ನೀಡುತ್ತದೆ. ಅತ್ತೆಗೆ ಸಂಬಂಧಿಸಿದ ಈ ದಿನದಂದು, ವಿಶೇಷವಾಗಿ ಜನವರಿ ಹದಿನೆಂಟರಿಂದ ಫೆಬ್ರವರಿ ಹನ್ನೆರಡರವರೆಗೆ ಕೆಲವು ಅಥವಾ ಇತರ ಚಲನೆಯನ್ನು ಕಾಣಬಹುದು. ಆದರೆ ನಾವು ಪ್ರಯೋಜನಗಳ ಬಗ್ಗೆ ಮಾತನಾಡಿದರೆ ಆಗ ಶುಕ್ರನು ನಿಮ್ಮ ರಾಶಿಯ ಅಧಿಪತಿ. ಶುಕ್ರನು ನಿಮ್ಮ ಆರನೇ ಮನೆಯ ಅಧಿಪತಿ, ಅಂದರೆ ನಿಮ್ಮ ದೈಹಿಕ ಶಕ್ತಿ, ನಿಮ್ಮ ಆತ್ಮವಿಶ್ವಾಸ, ನಿಮ್ಮ ಚರ್ಮ, ನಿಮ್ಮ ಸೌಂದರ್ಯವು ಶುಕ್ರನ ಮೇಲೆ ಅವಲಂಬಿತವಾಗಿರುತ್ತದೆ. ಶುಕ್ರ ಇನ್ನು ಎಂಟನೇ ಮನೆಯಲ್ಲಿದ್ದರೆ ವೃಷಭ ರಾಶಿಗೆ ಸಂಬಂಧಿಸಿದ ಸಮಸ್ಯೆಗಳು ನಿಮಗೆ ಸೃಷ್ಟಿಯಾಗುತ್ತವೆ. ಆದರೆ ನಿಮ್ಮ ಆರನೇ ಮನೆಯ ಅಧಿಪತಿ ಎಂಟನೇ ಮನೆಯಲ್ಲಿ ವಿರುದ್ಧವಾದ ರಾಜಯೋಗವನ್ನು ರಚಿಸಿದಾಗ ಅದು ನಿಮಗೆ ವಿಶೇಷವಾಗಿ ಸಾಲದಿಂದ ಮುಕ್ತಿಯನ್ನು ನೀಡುತ್ತದೆ. ಇದು ನಿಮಗೆ ನ್ಯಾಯಾಲಯದ ಮೊಕದ್ದಮೆಯನ್ನು ಗೆಲ್ಲಲು ಮತ್ತು ಶತ್ರುಗಳ ಮೇಲೆ ಜಯವನ್ನು ಪಡೆಯುವ ಅವಕಾಶವನ್ನು ನೀಡುತ್ತದೆ. ಅಲ್ಲದೆ ಈ ಸಮಯವು ಯಾವುದೇ ಅಮೂಲ್ಯ ವಸ್ತುವನ್ನು ಖರೀದಿಸುವ ಸ್ಥಾನವನ್ನು ಬಲಪಡಿಸುತ್ತದೆ. ಶುಕ್ರನು ಉದ್ಯೋಗದಲ್ಲಿ ಹೆಚ್ಚಿನ ಲಾಭವನ್ನು ನೀಡುತ್ತಾನೆ. ಶುಕ್ರನು ವ್ಯಾಪಾರ ಕ್ಷೇತ್ರದಲ್ಲಿ ಹೆಚ್ಚಿನದನ್ನು ಬೆಂಬಲಿಸುವುದಿಲ್ಲ, ಆದರೆ ಕೆಲಸವು ವಿಶೇಷವಾಗಿ ಆನ್ಲೈನ್ ವ್ಯವಹಾರ, IT ಕ್ಷೇತ್ರ, ರಫ್ತು ಆಮದು ಅಥವಾ ಕಲೆಗೆ ಸಂಬಂಧಿಸಿದ ಯಾವುದೇ ಉದ್ಯೋಗವಾಗಿದ್ದರೆ ಅದರಲ್ಲಿ ಲಾಭ ಇರುತ್ತದೆ. ನೀವು ಅದನ್ನು ಶುಕ್ರನಿಂದ ಪಡೆಯಲು ಸಾಧ್ಯವಾಗುತ್ತದೆ. ವಿದೇಶದಲ್ಲಿರುವವರು ಹೆಚ್ಚಿನ ಲಾಭವನ್ನು ಪಡೆಯುತ್ತಾರೆ. ಆದರೆ ಸ್ನೇಹಿತರೇ, ಶುಕ್ರನು ನಿಮ್ಮ ಎಂಟನೇ ಮನೆಗೆ ಬರುತ್ತಾನೆ. ಈ ಕಾರಣದಿಂದಾಗಿ ನೀವು ಈ ಸಮಯದಲ್ಲಿ ಅನೇಕ ವಿಷಯಗಳಲ್ಲಿ ಜಾಗರೂಕರಾಗಿರಬೇಕು ಮತ್ತು ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಈಗ ಪ್ರಮುಖ ಸಲಹೆಗಳ ಬಗ್ಗೆ ಮಾತನಾಡೋಣ. ಸ್ನೇಹಿತರೆ, ಶುಕ್ರ ನಿಮ್ಮ ರಾಶಿಯ ಅಧಿಪತಿ ಶುಕ್ರನು ಬಲಶಾಲಿಯಾಗಿದ್ದಾನೆ. ಚಂದ್ರನು ಜಾತಕದ ಪ್ರಕಾರ ಸಾಲದಿಂದ ಮುಕ್ತಿ ಬಯಸುವವರಿಗೆ, ಕೋರ್ಟ್ ಕೇಸ್ನಲ್ಲಿ ಜಯವನ್ನು ಬಯಸುವವರಿಗೆ, ಉದ್ಯೋಗದಲ್ಲಿ ಪ್ರಗತಿ, ಬಡ್ತಿ, ಇನ್ಕ್ರಿಮೆಂಟ್ ಅಥವಾ ನಿಮ್ಮ ಸಹೋದ್ಯೋಗಿಗಳಿಗೆ ಇದು ಅತ್ಯಂತ ಮುಖ್ಯವಾಗಿದೆ. ಕೆಲಸದ ಸ್ಥಳವು ನಿಮ್ಮನ್ನು ಬೆಂಬಲಿಸುವುದಿಲ್ಲ. ಆರನೇ ಮನೆ ಬಲವಾಗಿರುತ್ತದೆ. ನೀವು ಪದೇ ಪದೇ ಉದ್ಯೋಗವನ್ನು ಪಡೆದರೆ ಮತ್ತು ಅದನ್ನು ತೊರೆದರೆ ಉದ್ಯೋಗದಲ್ಲಿ ತೃಪ್ತಿಯ ಕೊರತೆ, ನೀವು ಸೋಮಾರಿಯಾಗಿರುತ್ತೀರಿ. ನಂತರ ಸ್ನೇಹಿತರೆ, ನೀವು ನಿಮ್ಮ ಆರನೇ ಮನೆಯನ್ನು ಜಾತಕ ಮತ್ತು ಲಗ್ನ ಕುಂಡಲಿ ಮತ್ತು ಚಂದ್ರನ ಜಾತಕದಂತೆ ಬಲಪಡಿಸಬೇಕು. ನಾವು ಚಂದ್ರನ ಜಾತಕದ ಬಗ್ಗೆ ಮಾತನಾಡುವುದಾದರೆ, ಚಂದ್ರನ ಜಾತಕದ ಪ್ರಕಾರ ಶುಕ್ರನು ನಿಮ್ಮ ಆರನೇ ಮನೆಯ ಅಧಿಪತಿ. ನೀವು ಶುಕ್ರನನ್ನು ಬಲಪಡಿಸುವ ಮೂಲಕ ಈ ಸಮಸ್ಯೆಗಳಿಂದ ಹೊರಬರಬಹುದು. ಆದರೆ ಚಂದ್ರ ಮತ್ತು ಲಗ್ನ ಎರಡೂ ಬಲಗೊಳ್ಳಬೇಕು ಮತ್ತು ಅದರ ಪ್ರಕಾರ ಆರೋಹಣ ಜಾತಕ ನೀವು ಲಗ್ನ ಜಾತಕವನ್ನು ವಿಶ್ಲೇಷಿಸಬೇಕು. ನಿಮ್ಮ ಆರನೇ ಮನೆಯನ್ನು ಮಾತ್ರ ಸಣ್ಣ ಪರಿಹಾರಗಳ ಅಗತ್ಯವಿದೆ ಮತ್ತು ಸಕ್ರಿಯಗೊಳಿಸಿ. ನಿಮ್ಮ ಅನೇಕ ದೊಡ್ಡ ಸಮಸ್ಯೆಗಳಿಗೆ ನೀವು ಸರಿಯಾದ ಪರಿಹಾರವನ್ನು ಪಡೆಯಬಹುದು. ಲಗಾನ್ ಕುಂಡಲಿಯ ಪ್ರಕಾರ ಆರನೇ ಮನೆಯ ಅಧಿಪತಿ ಯಾವುದು ಅಥವಾ ಅದಕ್ಕೆ ಯಾವ ಪರಿಹಾರಗಳನ್ನು ನೀಡಬೇಕೆಂದು ನಿಮಗೆ ತಿಳಿದಿಲ್ಲದಿದ್ದರೆ ಅದಕ್ಕಾಗಿ ಜಾತಕವನ್ನು ವಿಶ್ಲೇಷಿಸಿ. ಶುಕ್ರಗ್ರಹ ಬಲಗೊಳ್ಳಲು ಮೊದಲು ನೀವು ಶುಕ್ರವಾರದಂದು ತುಳಸಿ ಗಿಡದ ಮೇಲೆ ದೇಸಿ ತುಪ್ಪದ ದೀಪವನ್ನು ಹಚ್ಚಬೇಕು. ದೇವಸ್ಥಾನ ಅಥವಾ ಮನೆಯಲ್ಲಿ ಶುಕ್ರವಾರದಂದು ಬಡ ಮಹಿಳೆಗೆ ಹಾಲು, ಮೊಸರು ಅಥವಾ ಅನ್ನವನ್ನು ದಾನ ಮಾಡಬೇಕು. ವಿಶೇಷವಾಗಿ ಶುಕ್ರವಾರದಂದು ಶುಕ್ರ ಬೀಜ ಮಂತ್ರ ಓಂ ದನ್ ರೀಮಾನ್ ಸಾ ಶುಕ್ರಾಯ ನಮಃ ಎಂದು ಶ್ವೇತಾಸನದ ಮೇಲೆ ಕುಳಿತುಕೊಂಡು ಮುಂದೆ ದೇಸಿ ತುಪ್ಪವನ್ನು ಸುರಿಯಬೇಕು. ಮಹಾಲಕ್ಷ್ಮಿಯ ದೀಪವನ್ನು ಬೆಳಗಿಸುವ ಮೂಲಕ ಇದನ್ನು ಮಾಡಿ ಮತ್ತು ನಿಮ್ಮ ಮನೆಯಲ್ಲಿ ಮಂಗಳಕರವಾದ ಶುಕ್ರ ಯಂತ್ರವನ್ನು ಸ್ಥಾಪಿಸಿ. ನೀವು ಇದನ್ನು ಮಾಡಿದರೆ ನಿಮ್ಮ ಚಂದ್ರನ ಜಾತಕದಂತೆ ನಿಮ್ಮ ಶುಕ್ರಗ್ರಹವನ್ನು ಬಲಪಡಿಸುತ್ತೀರಿ ಎಂದು ನಂಬಿರಿ. ವೀಕ್ಷಕರೇ, ಇದಾಗಿತ್ತು ವೃಷಭ ರಾಶಿಯ ಜಾತಕದವರ ಶುಕ್ರನ ರಾಶಿ ಪರಿವರ್ತನೆ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೈ ಶ್ರೀರಾಮ್. ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.